ಇದೇನು, ಚಿಕ್ಕಪ್ಪಂಗೆ ಅವಾಗಿಂದನೂ ಕಾಯ್ತಾ ಇದ್ದೀನಿ, ಬರಲೇ ಇಲ್ಲ. ಇನ್ನೂ ಎಷ್ಟೊತ್ತಾಗುತ್ತೆ? ನಾನು ನೋಡಬೇಕು. ಅಯ್ಯೋ, ಚಿಕ್ಕಪ್ಪಂಗೂ ಚಿಕ್ಕಿಗೂ ಏನು ಮದುವೆ ಗಿಫ್ಟೇ ಕೊಡಲಿವಲ್ಲ ನಾನು. ಶೆಟ್. ಅಲ್ಲ, ಅಲ್ಲಿದ್ದಿದ್ರೆ ಏನಾದರೂ ತರ್ಬೋದಿತ್ತು. ಇವಾಗ ಇಲ್ಲಿ ಅಂಗಡಿ ಎಲ್ಲಿದೆ ಅಂತ ಎಲ್ಲಿ ಹುಡ್ಕೊಂಡು ಹೋಗೋಕ್ಕಾಗುತ್ತೆ? ಏನು ಹಿಂಗಾಗೋಯ್ತಲ್ಲ. ಇವಾಗ ಹೆಂಗೆ ಮಾತಾಡ್ಸೋದು? ಬರೀ ಕೈಲಿ ಮಾತಾಡ್ಸಿದ್ರೆ ಏನು ಚೆನ್ನಾಗಿರುತ್ತೆ? ನಂಗೆ ಇಲ್ಲಿ ಬರ್ತೀನಿ ಅಂತ ಗೊತ್ತಿದ್ರೆ ನಾನು ತಂದುಬಿಡ್ತಿದ್ದೆ.
ಯಾರು ನೀವು?
ಮೈ ಗಾಡ್, ಚಿಕ್ಕಪ್ಪ ಬಂದ್ರಾ? ನೀವು ಚಿಕ್ಕಪ್ಪನಾ? ಬಟ್ ನಮ್ಮ ಚಿಕ್ಕಪ್ಪ ಎಷ್ಟು ಕೆಟ್ಟದಾಗಿದ್ದಾರಾ?
ಏಯ್ ಹುಡುಗಿ, ಏನು ಮಾತಾಡ್ತಾ ಇದೀಯಾ? ಯಾರು ಚಿಕ್ಕಪ್ಪ ಏನು? ಯಾರು ಕೆಟ್ಟಾಗಿದ್ದಾರೆ? ಇಡಿಯಟ್, ಏನೇನೋ ಮಾತಾಡ್ತಿಲ್ಲ.
ಏಯ್, ನೀನೇನೋ ಮಾತಾಡ್ತಾ ಇರೋದು, ನಾನೇನು ಮಾತಾಡ್ದೆ?
ಈ ಲೂಸು, ನೀವು ಒಳ್ಳೆ ಇಷ್ಟು ದೊಡ್ಡ ಹುಡುಗಿ ಆಗಿದೆ, ಒಳ್ಳೆ ಚೈಲ್ಡ್ ಥರ ಆಡ್ತಿಲ್ಲ.
ಏಯ್, ಜಾಸ್ತಿ ಮಾತಾಡ್ಬೇಡ. ಅಲ್ಲ, ನೋಡ್ತಾನೆ ಇದ್ದೀನಿ, ಹಾಗಿನ ಬೈತಾನೆ ಇದೆಯಲ್ಲ, ಏನೆಂದು ನೀನು? ಯಪ್ಪ, ನೀನು ನಮ್ಮ ಚಿಕ್ಕಪ್ಪ ಆಗ್ಬಿಟ್ರೆ ಅಷ್ಟೇ ಕತೆ. ಪಾಪ ನಮ್ಮ ಲಕ್ಷ್ಮೀ ಚಿಕ್ಕಮ್ಮ.
ಈ ದಾರಿ ತಪ್ಪಿಸ್ಕೊಂಬಂದಿದ್ದೆ ಇಲ್ಲಿಗೆ? ನಾನು ನಿಮ್ಮ ಚಿಕ್ಕಮ್ಮನೂ ಅಲ್ಲ, ದೊಡ್ಡಪ್ಪನೂ ಅಲ್ಲ. ಸುಮ್ಮನೆ ಹೋದ್ರೆ ಸರಿ. ಇಷ್ಟು ದೊಡ್ಡ ಹುಡುಗಿ ಆಗಿದೆಯಾ, ನನ್ನೇ ಚಿಕ್ಕಪ್ಪ ಅಂತೀಯಾ? ಗುದ್ಬಿಡ್ತೀನಿ ನೋಡು.
ಏಯ್, ಏನು ಹಂಗಿಲ್ಲ ಅಂತೀಯ ನೀನು? ನಿಂಗೇನು? ಇದು ನಮ್ಮ ಚಿಕ್ಕಮ್ಮನ ಮನೆ, ನೀನೇನು ಮಾಡ್ತಾ ಇದೀಯಲ್ಲಿ? ಯಾರು ನೀನು? ನಂಗೆ ಗೊತ್ತು, ನೀನು ದೊಡ್ಡ ಕಳ್ಳನೇ ಇರಬೇಕು.
ಈ ಹುಡುಗಿ, ಏನು ಮಾತಾಡ್ತಿದ್ಯಾ? ಯಾರು ಕಳ್ಳ? ನೀನು ದೊಡ್ಡ ಕಳ್ಳಿ, ನನ್ನ ಕಳ್ಳ ಅಂತೀಯಾ? ಇಡಿಯಟ್, ಹೋಗೆ.
ಏನು ಹೋಗಿ ಬಾರಿ ಅಂತೆಲ್ಲ ಕರಿತಾ ಇದ್ಯಾ? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಎಷ್ಟು ಮಾತಾಡ್ತೀಯ ನೋಡು.
ನೀನೇನು ಇವಾಗ ಹೋಗು ಹೋಗು ಅಂದಿದ್ದು?
ಅಮ್ಮು, ಏನು ಮಾಡ್ತಾ ಇದೀಯ ಇಲ್ಲಿ? ಚಿಕ್ಕಿ ಬಂದ ನೋಡಿಲಿ, ಇವನು ಯಾರೋ ಕಳ್ಳ ಚಿಕ್ಕಿ. ನಿಮ್ಮ ಮನೆಗೆ ಬಂದಿದ್ದಾನೆ, ಎಲ್ಲ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಫಸ್ಟ್ ಪೊಲೀಸಿಗೆ ಹಿಡ್ಕೊಡು. ಅಮ್ಮು, ಹಂಗೆಲ್ಲ ಮಾತಾಡಬಾರ್ದು. ಮನೆಗೆ ಬಂದವ್ರ ಹತ್ರ ಹಂಗೆ ಮಾತಾಡ್ತಾರಾ? ಅವ್ರು ಕಳ್ಳ ಅಲ್ಲ, ಸುಮ್ಮನೆ ಇರು.
ನೋಡಿ ಲಕ್ಷ್ಮಿ ಅವರೇ, ಈ ಹುಡುಗಿ ತುಂಬ ಮಾತಾಡ್ತೈತೆ, ಕಳ್ಳ ಗಿಳ್ಳ ಅಂದ್ಕೊಂಡು.
ನೀನು ಅಂದಿದ್ದು ಲೂಸು ಅಂತ ನನ್ನ. ಓ ಸಾಕು, ಜಗಳ ಮಾಡೋದು ನಿಲ್ಲಿಸ್ತೀರ ಇಬ್ರು? ಸುಭಾಷ್ ಅವರೇ, ಇವಳು ನನ್ನ ಅಕ್ಕನ ಮಗಳು ಅಮೂಲ್ಯ ಅಂತ.
ಓ ಓ, ಹೌದಾ? ಓಕೆ, ಸಾರಿ ಲಕ್ಷ್ಮಿ ಅವರೇ, ಗೊತ್ತಿರಲಿಲ್ಲ. ನನ್ನ ಚಿಕ್ಕಪ್ಪ ಅಂದ್ಬಿಡ್ತಲ್ಲ, ಸೊ ನಂಗೆ ಕೋಪ ಬಂತು. ನಾನು ಎಷ್ಟು ಚಿಕ್ಕ ವಯಸ್ಸಿಗೆ ನಾನೇ ಚಿಕ್ಕಪ್ಪ ಆಗಲಿ ಅಂತ.
ಓಹ್, ಏನು ಅಮ್ಮು, ಸುಮ್ಮನೆ ಇರ್ತೀಯ ಇವಾಗ? ಅಮ್ಮು, ಅವರು ನಿಮ್ಮ ಚಿಕ್ಕಪ್ಪ ಇದ್ದಾರಲ್ವಾ, ಅವ್ರ ಬೆಸ್ಟ್ ಫ್ರೆಂಡ್ ಅವರು. ನೀನು ಅವ್ರನ್ನೆಲ್ಲ ಹಾಗೆಲ್ಲ ಅನ್ಬಾರ್ದು. ಅವ್ರಿಗೆ ಆ ಥರ ಎಲ್ಲ ಮಾತಾಡಿಸ್ತಾರಾ ಹೇಳು? ಗೊತ್ತಿಲ್ಲ ಅಂದರೆ ಯಾರು ಏನು ಅಂತ ತಿಳ್ಕೊಂಡು ಮಾತಾಡಬೇಕು. ಅದನ್ನ ಬಿಟ್ಟು ಡೈರೆಕ್ಟ್ ಹಂಗೆಲ್ಲ ಬೈತಾರಾ? ಗೊತ್ತಾಗಲ್ವೇನೆ ನಿನಗೆ? ಏನು ಅವ್ರಿಗೆ ಗೊತ್ತಾಗಲ್ವಾ ಚಿಕ್ಕಿ? ಅವ್ರು ಮಾತ್ರ ಹಂಗೆಲ್ಲ ಮಾತಾಡ್ಬೋದಾ? ಸಾಕು, ಜಗಳ ಮಾಡಿದ್ ಸಾಕು, ಸುಮ್ಮನಿರ್ತೀಯಾ? ಸುಭಾಷ್ ಅವರೇ, ರಾಹುಲ್ ಅವ್ರು ಬಂದ್ರಾ?
ಏನು ಏನು ತುಂಬ ಮಾತಾಡ್ತಾ ಇದ್ದೀರಲ್ಲ, ಏನು ನಡೀತಾ ಇದೆ ಇಲ್ಲಿ?
ರಾಹುಲ್ ಅವರೇ, ಇವಾಗ ಬಂದ್ರಾ? ಬನ್ನಿ. ಅವಳು. ಹಾಯ್ ಚಿಕ್ಕಪ್ಪ.
ಹಾಂ.
ಅಮ್ಮು, ಸುಮ್ಮನಿರೆ. ರಾಹುಲ್ ಅವರೇ, ಇವಳು ನಮ್ಮ ಅಕ್ಕನ ಮಗಳು.
ಓಕೆ ಓಕೆ, ಗೊತ್ತಾಯ್ತು ಬಿಡು. ಹಾಯ್, ಏನು ನಿಮ್ಮ ಹೆಸರು?
ಚಿಕ್ಕಪ್ಪ, ನನ್ನ ಹೆಸರು ಅಮೂಲ್ಯ ಅಂತ. ನೀವು ತುಂಬ ಚೆನ್ನಾಗಿದ್ದೀರಾ. ನಾನು ಬೇರೆಯವ್ರನ್ನ ನೋಡಿ ನೀವು ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಅದು ಯಾವುದೋ ಬೇರೆದು ಅಂತ. ನೀವಂತೂ ತುಂಬ ಚೆನ್ನಾಗಿದ್ದೀರಾ ಚಿಕ್ಕಪ್ಪ, ಫುಲ್ ಹ್ಯಾಂಡ್ಸಮ್ ಆಗಿದ್ದೀರಾ, ನಮ್ಮ ಲಕ್ಷ್ಮಿ ಚಿಕ್ಕಿ ಥರಾನೇ.
ಹ್ಞೂ.
ಅಮ್ಮು, ಸಾಕು, ಸುಮ್ಮನೆ ಇರ್ತೀಯಾ? ಒಳಗೆ ಹೋಗೋಣ. ಇರೋ ಚಿಕ್ಕಿ ನೀನು, ನಾನು ಚಿಕ್ಕಪ್ಪನ ಹತ್ರ ತುಂಬ ಮಾತಾಡಬೇಕು. ಚಿಕ್ಕಪ್ಪ, ನಿಮ್ಮ ಮದುವೆಗೆ ನಾನು ಬಂದಿಲ್ಲ, ಸಾರಿ. ಅಮ್ಮ ನನ್ನನ್ನು ಕರ್ಕೊಂಡೇ ಬಂದಿರಲಿಲ್ಲ. ಇವಾಗ ಬಂದಲ್ವ, ನಿಮ್ಮನ್ನು ನೋಡಿದ್ದಕ್ಕೆ ಫುಲ್ ಖುಷಿ ಆಯಿತು.
ನನಗೂ ತುಂಬ ಖುಷಿ ಆಯಿತು. ಮತ್ತು ಏನು ಓದ್ತಾ ಇದ್ದೀರಾ? ಏನೋ ಕೆಲಸ ಐತೆ ಅಂತ ಹೇಳಿದ್ನಲ್ಲ, ಬಾ ಹೋಗೋಣ. ಇರೋ ಮಗ, ಹೋಗೋಣ. ಹೇಳಮ್ಮ, ಏನು ಓದ್ತಾ ಇದೆಯಾ?
ಹಾಂ ಚಿಕ್ಕಪ್ಪ, ಬೇರೆಯವ್ರಿಗೆ ಹೊಟ್ಟೆ ಉರಿ. ನಾನು ಸೆಕೆಂಡ್ ಇಯರ್ ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ.
ಓ ನೈಸ್. ಏನು ರೀ, ಯಾರಿಗೆ ಹೇಳ್ತಾ ಇದ್ದೀರಾ ಹೊಟ್ಟೆ ಉರಿ ಅಂತ?
ನಾನು ನಿಮಗೆ ಹೇಳಲಿಲ್ಲ.
ಮಗ, ಏನೋ ಹಿಂಗಾಡ್ತಾ ಇದೆಯಾ? ಏನಾಯ್ತು ನಿಂಗೆ? ಹಾಂ, ಏನೂ ಇಲ್ಲ ಕಣೋ. ಸರಿ ಮಗ, ನಾನು ಮನೆಗೆ ಹೋಗ್ತೀನಿ, ಟೈಮ್ ಆಗ್ತಿದೆ, ಬಾಯ್. ಓ ಮಗ, ಹಬ್ಬ ಕಣೋ ಇವತ್ತು, ಇರು ಹೋಗುವಂತೆ. ಅಯ್ಯೋ ನಿನ್ನ, ನಿನಗೇನಾಯಿತು?
ಅಯ್ಯೋ ರಾಹುಲ್ ಅವರು, ಇದೇನು ಹೋಗಿ ಬಿಟ್ರಲ್ಲ ಸುಭಾಷ್ ಅವರು. ಇವತ್ತು ಹಬ್ಬ, ಊಟ ಮಾಡ್ಕೊಂಡು ಹೋಗಿ ಅಂತಲೂ ಹೇಳಿದ್ದೆ, ಹಾಗೆ ಹೊಂಟೋದ್ರು.
ಹಾಂ ಲಕ್ಷ್ಮಿ ಅವರೇ, ನಾನು ಅದೇ ಅಂದ್ಕೊಂಡೆ, ಹೋಗೇ ಬಿಟ್ನಲ್ಲ ಅವನು. ಹೋಗ್ಲಿ ಬಿಡು. ಬನ್ನಿ ಮಲ್ಲಿಯವರೇ ಒಳಗೆ. ಇದೇನಿಲ್ಲೇ ನಿಂತ್ಕೊಂಡಿದ್ದೀರಾ?
ಅವಳು ನೀವು ಬರೋದನ್ನೇ ಕಾಯ್ತಾ ಇದ್ಲು ಮಧ್ಯಾಹ್ನದಿಂದನೂ.
ಓಹ್ ಹೌದಾ? ಸಾರಿ, ನಂಗೆ ತುಂಬ ವರ್ಕ್ ಇತ್ತಮ್ಮ, ಅದಕ್ಕೆ ಸ್ವಲ್ಪ ಲೇಟಾಗಿ ಬಂದುಬಿಟ್ಟೆ. ನಂಗೆ ಗೊತ್ತಿರಲಿಲ್ಲ ನೀವೆಲ್ಲ ಬಂದಿದ್ದೀರಾ ಅಂತ.
ಓಕೆ ಚಿಕ್ಕಪ್ಪ, ಇವಾಗ ಬಂದ್ರಲ್ಲ, ನಿಮ್ಮನ್ನು ನೋಡಿ ಫುಲ್ ಖುಷಿ ಆಯಿತು ನನಗೆ. ನಮ್ಮ ಚಿಕ್ಕಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅವಳು ತುಂಬ ಒಳ್ಳೆಯವಳು. ಓ, ಹೊಡೆದ್ಬಿಡ್ತೀನಿ ಇವಾಗ, ಸುಮ್ಮನೆ ಬಾ. ಸುಮ್ಮನೆ ರೇ, ಯಾಕಂಗೆ ಆಡ್ತೀಯಾ? ಹೋಗಿ ಚಿಕ್ಕಿ ನೀನು.
ಲಕ್ಷ್ಮಿ ಅವರೇ, ಮಾತಾಡಲಿ ಬಿಡಿ ಪಾಪ, ನೀವ್ಯಾಕೆ ಹಂಗಾಡ್ತಾ ಇದ್ದೀರಾ? ಅವಳೇನೋ ಹೇಳ್ತಾ ಇದ್ದಾರಲ್ವಾ, ಹೇಳಿ ಬಿಡಿ.
ಸುಮ್ಮನೆ ರಾಹುಲ್, ಅವಳು ಹೇಳ್ತಾನೆ ಇರ್ತಾಳೆ. ಬಾರೆ ಒಳಗೆ, ಸಾಕು, ಎಷ್ಟು ಮಾತಾಡ್ತೀಯ?
ಓ ಅಮೂಲ್ಯ, ನಿಂತ್ಕೋ. ಏನು ಲಕ್ಷ್ಮಿ ಅವರೇ ನೀವು, ಪಾಪ ಮಗು ಎಷ್ಟು ಚೆನ್ನಾಗಿ ಮಾತಾಡ್ತಾ ಇತ್ತು.
ಹಾಂ, ಮಗುನ ಅದು 20-21 ವರ್ಷದವಳು ಅವಳು, ಮಗು ಥರ ಆಡ್ತಾಳೆ.
ಹೋಗಲಿ ಬಿಡ್ರಿ.
ನೋಡಿ ಸುಭಾಷ್ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡೋದ್ರು. ಇಬ್ಬರು ಜಗಳ ಆಡ್ತಿದ್ರು, ನಾನು ಬಂದು ನಿಲ್ಸಿದ್ದೀನಿ.
ಏನೋ ಜಗಳ ಆಡ್ತಿದ್ರಾ? ಇವರಿಬ್ರು ಜಗಳ ಆಡ್ತಿದ್ರು?
ಏನೋ ರಾಹುಲ್ ಅವ್ರಿಗೆ ಗೊತ್ತಿಲ್ಲ, ನಾನು ಬಂದಾಗ ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ರು, ಬಂದು ನಿಲ್ಲಿಸ್ದೆ, ಅದಕ್ಕೆ ಸುಭಾಷ್ ಅವ್ರು ಕೋಪ ಮಾಡ್ಕೊಂಡು ಹೋದ್ರು, ಇವಳು ಏನೇನೋ ಅಂದ್ಬಿಟ್ಲು.
ಅದಕ್ಕೆ ಹೋದ್ ನಾವು. ಹೋಗ್ಲಿ ಬಿಡಿ, ಏನಾದ್ರು ಮಾಡ್ಕೊಳ್ಳಿ, ಬರ್ತಾನೆ ನಾಳೆ. ನಡೀರಿ ಒಳಗೆ.
ರಾಹುಲ್ ಅವರೇ, ಹುಷಾರಿಲ್ವಾ? ಯಾಕೆ ಇಷ್ಟೊಂದು ನೆಗಡಿ ಆಗಿದೆಯಾ?
ಹೌದು, ಒಂಚೂರು.
ಬೆಳಗ್ಗೆನೇ ಹೇಳಿದ್ದೆ ತಾನೇ ಬಿಸಿ ನೀರು ಕುಡೀರಿ ಅಂತ. ಹಾಕ್ಕೊಡ್ತೀನಂದ್ರು ಬೇಡ ಅಂತ ಹಾಗೆ ಹೋಗ್ಬಿಟ್ರಿ, ಕೆಲಸ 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 ಅಂದ್ಕೊಂಡು. ಇವಾಗ ನೋಡಿ, ನೆಗಡಿ ಆಗಿದೆ.
ಓಕೆ ಬೇಬಿ, ಬಾ ಹೋಗೋಣ. ಮತ್ತೆ ಯಾರ್ಯಾರು ಬಂದಿದ್ದಾರೆ?
ಯಾರೂ ಇಲ್ಲ, ಅಪ್ಪ, ಅಮ್ಮ ಮತ್ತು ಅಮ್ಮ ಮೂರು ಜನ ಬಂದಿದ್ದಾರೆ. ಮತ್ತು ನೀವು ನಂಗೆ ಹೇಳಲೇ ಇಲ್ಲ, ಅಪ್ಪ ಅಮ್ಮ ಮನೆಯೆಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದೀರಾ?
ಬರ್ತಾಯಿತ್ತು.
ರಾಹುಲ್ ಅವ್ರಿಗೆ ಏನು ಇಷ್ಟೊಂದು ನೆಗಡಿ ಆಗಿದೆ? ಬನ್ನಿ ಒಳಗೆ ನೀವು ಫಸ್ಟು.
ಏನೋ ಹೇಳಬೇಕು, ನಿಮಿಷ ರೀ. ಏನು ಗೊತ್ತಾ?
ಹ್ಞೂ, ಹೇಳಿ ಏನು?
ನಿಮ್ಮಿಂದ ನನಗೆ ಎಷ್ಟು ರಿಲೇಟಿವ್ಸ್ ಸಿಗ್ತಾ ಇದ್ದಾರಲ್ವಾ, ಅದೇ ನಂಗೆ ತುಂಬ ಖುಷಿ ಆಗ್ತಿದೆ. ಅಪ್ಪ ಅಮ್ಮ ಸಿಕ್ಕಿದ್ರು, ಇನ್ನು ನಿನ್ನ ಮಗಳು ನನ್ನ ಎಷ್ಟು ಚೆನ್ನಾಗಿ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಕರೀತಾಳೆ ಅವಳು. ನಂಗೆ ಯಾರೂ ಇರಲಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಇವಾಗ ನಂಗೆ ಎಲ್ಲರೂ ಇದ್ದಾರೆ. ತುಂಬ ಖುಷಿ ಆಗ್ತಿದೆ ಲಕ್ಷ್ಮಿ ಅವರೇ, ನಿಮ್ಮಿಂದ ಇಷ್ಟೆಲ್ಲ ಆಗ್ತಿದೆ. Thank you so much.
Rahul ಅವರೇ, ಅದರಲ್ಲಿ ಏನಿದೆ? ಅದಕ್ಕೆಲ್ಲ thanks ಹೇಳಬೇಕಾ? ಬನ್ನಿ ಸುಮ್ಮನೆ. ಆ ಕೋತಿನ ಹಿಂಗೆ ಹೇಳ್ತಾ ಇದ್ದೀರಾ ನೀವು, ಅವಳಿನ ಹೆಂಗೆ ಆಡ್ತಾಳೆ ಗೊತ್ತಿಲ್ಲ ನಿಮಗೆ. ಬನ್ನಿ ಹೋಗೋಣ.
ಏನೋ, ಬಟ್ ನನಗಂತೂ ತುಂಬ ಖುಷಿ ಆಗ್ತಿದೆ. ನಮ್ಮ ಮನೇಲಿ ಯಾರೂ ಇರ್ತಿರ್ಲಿಲ್ಲ, ಎಲ್ಲ ನಾನು ಮತ್ತು ನನ್ನ ಗೆಳೆಯ ಇಬ್ಬರೇ ಇರ್ತಿದ್ವಿ, ಇಬ್ಬರೇ ಅಡ್ಡಾಡ್ಕೊಂಡು ಇಬ್ಬರೇ ಇರ್ತಿದ್ವಿ. ಇವಾಗ ನೋಡು, ಮನೆಗೆ ಬರೋಕ್ಕೂ ಮುಂಚೆ ಅಡುಗೆ ಎಲ್ಲ ಮಾಡಿರ್ತೀರಾ, ಒಂಥರ ಚೆನ್ನಾಗಿದೆ ಎಲ್ಲ. ಮತ್ತು ಏನು ದಿನಕ್ಕೆ ದಿನ ನೀವು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಲ್ಲ, ಏನು ಸಮಾಚಾರ?
ರಾಹುಲ್ ಅವರೇ, ಬನ್ನಿ ಸುಮ್ಮನೆ.
ನಿಜ ಹೇಳಿದ್ರೆ ಹೆಂಗಾಡ್ತೀರಾ? ನಿಂತ್ಕೊಳ್ಳಿ ಲಕ್ಷ್ಮಿ ಅವರೇ.
ಎಲ್ಲ ಸುಳ್ಳು ಹೇಳೋದು ನೀವು, ನಿಜ ಏನು ಹೇಳ್ತೀರಾ? ಹೋಗಿ.
ಹಾಂ, ನಾನು ಸುಳ್ಳು ಹೇಳ್ತೀನಾ? ಸೀರಿಯಸ್ಲಿ?
ಹೌದು.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.